ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ನಿರ್ಮಿಸಿದ ಕಾರ್ಯಾಗಾರ ಎರಡ್ ಸಾವಿರದ ಐದು ಆರು ಶ್ರೀ ಬೀರೇಶ್ವರ ಗ್ರಾಮೋದ್ಯೋಗ ಸಂಘ ಸೀರಿಯಲ್ ನಂಬರ್ ಮೂವತ್ತೈದು ಎಪ್ಪತ್ತೊಂಬತ್ತು ಎಂಬತ್ತರ ನ್ಯಾಯಬೆಲೆ ಅಂಗಡಿ ಎರಡ್ ಸಾವಿರದ ಎಂಟುನೂರ ಮೂವತ್ತೆರಡು ಒಂಬತ್ತು ಸಂಖ್ಯೆಯ ನ್ಯಾಯಬೆಲೆ ಅಂಗಡಿಯವರು ಮತ್ತೆ ಅಕ್ಕಿ ಕಳ್ಳತನ ಹೇಳಿ ಕೇಳಿ ಮಾಡ್ತಿದ್ದಾರೆ.
ಒಂದು ಕಿಲೋ ಮ್ಯಾಗ ಅದಾವಲ್ರಿ ಸಾಹೇಬ್ರ ಇದು. ಪ್ರೆಸ್ದವ್ರಿ. ಐತೆ ಐತೆ. ಎಷ್ಟು ಮಂದಿ ಎಷ್ಟು ಮಂದಿ ಹೇಳ್ರಿ? ನಾಲ್ಕು ಮಂದಿ ಅಲ್ಲ. ಮತ್ತು ಒಂದು ಕೆ ಜಿ ಕಮ್ಮಿ ಅದ ಸರ್.
ಪಡಿತರ ಚೀಟಿದಾರರ
ಯಾಕೆ ಕಮ್ಮಿ ಅದ ರೀ?
ಪಾವು ಕಿಲೋ ಅರ್ಧ ಕಿಲೋ ಕೆಳಗೆ
ಕಣ್ಮುಂದೆಯೇ ಮೆಷಿನ್ಗಳಲ್ಲಿ ವ್ಯತ್ಯಾಸ ಮಾಡಿ ಒಂದು
ಇಲ್ಲಿ ಒಂದು ಒಂದು ಕೆ ಜಿ ಕಮ್ಮಿ ಕೊಟ್ರಲ್ಲ, ಯಾಕೆ ಕೊಟ್ರಿ ಅದು?
ಪಾವು ಕಿಲೋ ಅರ್ಧ ಕಿಲೋ ಅಣ್ಣ ನಾ ಒಂದೇ ಮಿನಿಟ್ ಎಲ್ಲಿ ಅಣ್ಣ?
ಕೆಜಿಯಿಂದ ಒಂದೂವರೆ ಕೆಜಿ ಹಾಗೂ ಅರ್ಧ ಕೆಜಿ, ಪಾವು ಕೆಜಿ ಅಕ್ಕಿಯನ್ನು ಕಾಟಾದಲ್ಲಿ ಹೊಡೆಯುತ್ತಿರುವ ಈ ನ್ಯಾಯಬೆಲೆ ಅಂಗಡಿಯವರು ಒಂದು ಕೆಜಿ ಅಕ್ಕಿ ಕಡಿಮೆ ಕೊಡುವುದಲ್ಲದೆ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ.
ಒಂದು ಎರಡು ಮಿನಿಟ್ ಇಲ್ಲಿ ಪ್ರೆಸ್ದವ್ರು ಬಂದಾರ್ರಿ. ಅದು ಒಂದು ಎರಡು ಮಿನಿಟ್ ಇಲ್ಲಿ ಸೊಸೈಟಿ ಕಡೆ ಬರಲಿ. ಪ್ರೆಸ್ದವ್ರು ಬಂದಾರ, ಮನೆ ಬಂದಾರಲ್ಲ ಹಿಂದ್ಲೇ ಒಮ್ಮೆ ಅವ್ರ.
ಅಲ್ಲದೆ ಈ ಕಳ್ಳತನ ಬಗ್ಗೆ ಮಾಹಿತಿ ಕೇಳಲು ಹೋದಂತ ಪತ್ರಕರ್ತರ ಮೇಲೆ
ಹಾಂ ರೀ,
ಹಾಂ, ತಗೋ.
ದಬ್ಬಾಳಿಕೆ ಮಾಡುವುದು, ರಾಜಕೀಯ ವ್ಯಕ್ತಿಗಳಿಂದ ಫೋನ್ನಲ್ಲಿ ಮಾತನಾಡಿಸಿ ಹೆದರಿಸುವುದು ಈ ನ್ಯಾಯಬೆಲೆ ಅಂಗಡಿಯವರು ಮಾಡ್ತಾರೆ.
ಹಾಂ ರೀ. ಅದ ಪಾವು ಕಿಲೋ ಅರ್ಧ ಕಿಲೋ ಕಡಿಮೆ ಕೊಡ್ತಾರಲ್ಲ ನಾವು, ಇದಕ್ಕೆ ತಳಗದು ಬಿದ್ದಿರ್ತಾವ ಅನ್ರಿ.
ಅಲ್ಲದೆ ಈ ನ್ಯಾಯಬೆಲೆ ಅಂಗಡಿಯಿಂದ ಅಧಿಕಾರಿಗಳಿಗೆ ಅಕ್ಕಿ ಕಡಿಮೆ ಬರುತ್ತೆ ಎಂದು ತಕರಾರು
ಹತ್ತೊಂಬತ್ತು ಕೆ ಜಿ ಅದ ಸರ್.
ಅದನ್ನ ತಗದಕ್ರಿಂದ ಹಿಡಿಯೋ ಶೂಟಿಂಗ್ ಮಾಡ್ದಾರ ಅವ್ರು.
ಕೊಟ್ಟರೂ ಸಹ ಅಧಿಕಾರಿಗಳು ಹಾಗೇ ಕೊಡಿ ಎಂದು ಹೇಳಿದ್ದಾರೆಂದು ಆವಾಜ್ ಮಾಡಿ ಹೆದರಿಸ್ತಾನೆ.
ಹತ್ತೊಂಬತ್ತು ಕಿಲೋ ಕಮ್ಮಿ ಅದ ರೀ ಸರ್, ಒಂದು ಕೆ ಜಿ ಕಮ್ಮಿ ಕೊಟ್ರಿ.
ಹಾಂ, ಕೊಡ್ತಾನೆ ರೀ ಒಂದು ಮಿನಿಟ್.
ಹೇಗೆ ಜನರಿಗೆ ಮೋಸ ಮಾಡುವುದೇ ಇವರ ಉದ್ದೇಶಪೂರ್ವಕ ಕೆಲಸ ಆಗಿದೆ. ಏನೋ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ನೋಡೋಣ.
ಕೇಳ್ರಿ ಕೇಳ್ರಿ.
ಜನರಿಗೆ ನ್ಯಾಯ ಕೊಡಿ, ಅನ್ಯಾಯ ಮಾಡಬೇಡಿ, ಬಡವರ ಹೊಟ್ಟೆ ಮೇಲೆ ಹೊಡೆಯಬೇಡಿ.
ಒಂದು ಅರ್ಧ ಕಿಲೋ ತಳಗದು ಬೀಳ್ತಾವಲ್ಲ ಇವ. ಕೇಳ್ರಿ, ನಾ ಹೇಳುವಟ್ ಕೇಳ್ರಿ.
ಹ್ಞೂ.
ಇವು ತಳಗದು ಬಿದ್ದಿರ್ತಾವಲ್ಲ.
ಒಂದು ಕಿಲೋ ಮ್ಯಾಗ ಅದಾವಲ್ರಿ ಸರ್ ಇದು.
ನೀವು ಯಾರ್ರಿ?
ಪ್ರೆಸ್ದವ್ರಿ.
ಐಡೆಂಟಿ ಐತರಿ?
ಐತೆ, ನಾಲ್ಕು ಮಂದಿ ಅಲ್ಲ. ಆಯ್ತು.
ಎಷ್ಟು ಬಂದಾರ?
ಇದು ಯಾವ್ದು ನೋಡ್ರಿ ಅಂಥದ್ದು ಏನು. ಕರಿ ಕರಿ.
ಒಂದು ಎರಡು ಮಿನಿಟ್ ಇಲ್ಲಿ ಪ್ರೆಸ್ದವ್ರು ಬಂದಾರ್ರಿ. ಅದು ಒಂದು ಎರಡು ಮಿನಿಟ್ ಇಲ್ಲಿ ಸೊಸೈಟಿ ಕಡೆ ಬರ್ಲಿ. ಪ್ರೆಸ್ದವ್ರು ಬಂದಾರ, ಮನೆ ಬಂದಾರಲ್ಲ ಹಿಂದ್ಕಲೆ ಒಮ್ಮೆ ಅವ್ರ. ಹಾಂ ರೀ,
ಹಾಂ, ತಗೋ ತಗೋ.
ಹಾಂ ರೀ. ಅದ ಪಾವು ಕಿಲೋ ಅರ್ಧ ಕಿಲೋ ಕಡಿಮೆ ಕೊಡ್ತಾರಲ್ಲ ನಾವು, ಇದಕ್ಕೆ ತಳಗದು ಬಿದ್ದಿರ್ತಾವ ಅನ್ರಿ.
ಹತ್ತೊಂಬತ್ತು ಹತ್ತಕ್ಕೆ ಹತ್ತೊಂಬತ್ತು ಕಿಲೋಕ್ಕೂ ಕಮ್ಮಿ ಐತಿ ಸಾಹೇಬ್ರೆ.
ಹತ್ತೊಂಬತ್ತು ಕೆ ಜಿ ಅದ ಸರ್.
ಅದನ್ನ ತಗದಕ್ರಿಂದ ವಿಡಿಯೋ ಶೂಟಿಂಗ್ ಮಾಡ್ದಾರ ಅವ್ರು.
ಹತ್ತೊಂಬತ್ತು ಕಿಲೋಕ್ಕೂ ಕಮ್ಮಿ ಐತಿ.
ಹತ್ತೊಂಬತ್ತು ಕಿಲೋ ಕಮ್ಮಿ ಅದ ರೀ ಸರ್, ಒಂದು ಕೆ ಜಿ ಕಮ್ಮಿ ಕೊಟ್ರಿ.
ಹಾಂ, ಕೊಡ್ತಾನೆ ರೀ ಒಂದು.